ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ ಮಧ್ಯಾಹ್ನದ್ದು. ಸೊ ನಾಲ್ಕನೇದು ಆ್ಯಂಡ್ ಮೂರನೇದು ಪ್ರೋಮೋ. ಸೊ ಟೋಟಲ್ ಇವತ್ತು ನಾಲ್ಕು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಮೂರನೇದು ನಾಲ್ಕನೇದು ಪ್ರೋಮೋ ಬಗ್ಗೆ ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಸೊ ರಿಯಾಕ್ಷನ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಮೂರನೇ ಪ್ರೋಮೋದಲ್ಲಿ ಬಗ್ಗೆ ಫಸ್ಟ್ ಮಾತಾಡೋಣ, ಆಮೇಲೆ ನಾಲ್ಕನೇ ಪ್ರೋಮೋ ಬಗ್ಗೆ ಮಾತಾಡೋಣ. ಆ್ಯಂಡ್ ಮೂರನೇ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಅಲ್ಲಿ ಕಂಟೆಸ್ಟೆಂಟ್ ವೈಲ್ಡ್ ಕಾರ್ಡ್ ಅಂತವ್ರಿಗೆ ಸೊ ಅವರ ಅಭಿಪ್ರಾಯಗಳನ್ನು ಕಲೆಕ್ಟ್ ಮಾಡ್ಕೊಂತಿದ್ದಾರೆ. ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ಗಳ ಬಗ್ಗೆ ಸೊ ಮನೆಯವರ ಒಂದು ಆ, ಒಂದು ಅಭಿಪ್ರಾಯಗಳನ್ನು ಬಿಗ್ ಬಾಸ್ ಈ ಒಂದು ಪಂಚಾಯತಿನಲ್ಲಿ ಕಲೆಕ್ಟ್ ಮಾಡ್ಕೊಂತಿದ್ದಾರೆ ನಮ್ಮ Kichcha Sudeep sir. Okay, so ಮೊದಲನೇದಾಗಿ ನೋಡ್ತಾ ಇದ್ದಾರೆ, ಸೊ ಅಲ್ಲಿ ಎರಡು ಸ್ಟ್ಯಾಂಪ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಒಂದು ರಾಂಗ್ ಮಾರ್ಕ್ ಇರುವಂಥದ್ದಿದೆ, ಇನ್ನೊಂದು ಗ್ರೀನ್ ರೈಟ್ ಮಾರ್ಕ್ ಇರುವಂಥದ್ದಿದೆ. ಸೊ ಅದರಲ್ಲಿ ಯಾರಿಗೆ ರೈಟ್ ಮಾರ್ಕ್ ಸಿಗುತ್ತೆ, ಮೇ ಬಿ ಅವರು ಸರಿಯಾಗಿ ಮಾಡಿದ್ದಾರೆ, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಒಂದು ಮನಸ್ಸನ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದಾರೆ, ಸೊ ಇಲ್ಲಿ ಅಶ್ವಿನಿ ಅವ್ರು ಹೇಳ್ತಿರುವಂಥದ್ದು, ಸೊ ರಿಷಾ ಅವ್ರ ಬಗ್ಗೆ ನನಗೆ ಅಂತ ಪಾಸಿಟಿವ್ ಅಂತ ಏನು ಇಲ್ಲ ಅಂತ ಅನ್ಸ್ ಅಂತ ಹೇಳ್ತಿದ್ದಾರೆ. ಅದರ ಆದ್ಮೇಲೆ ಜಾನ್ವಿ ಹೇಳುವಂಥದ್ದು ಚಂದ್ರಪ್ರಭಾ ಅಂಡ್ ಗಿಲ್ಲಿ ಜೊತೆಗೆ ಆ, ಮಾಡ್ತಿರುವಂಥದ್ದು ರಿಷಾ ಅವರು ಸೊ ಮುಜುಗರ ಆಗ್ತಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ರಿಷಾಗೆ ಹೇಳ್ತಿರುವಂಥದ್ದು. ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಓನ್ಲಿ ರಿಷಾ ವರ್ಸಸ್ ಜಾನ್ವಿ ಅನ್ನೋ ರೀತಿಯಲ್ಲಿ ಆಗಿದೆ. ಸಿಕ್ಕಾಪಟ್ಟೆ ಕಿತ್ತಾಟ ಮಾಡ್ತಿದ್ದಾರೆ. ಸೊ ಅದರಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದ್ರ ಬಗ್ಗೆ ಮಾತಾಡೋಣ. ಅಂಡ್ ಇಲ್ಲಿ ಅಶ್ವಿನಿ ಅಗೇನ್ ಗೊತ್ತಿದೆ ಅವ್ರಿಗೆ ರಿಷಾ ಬಗ್ಗೆ, ಆ, ತುಂಬಾ ರಿಷಾ ಅಂಡ್ ರಘು ಇದಾರಲ್ಲ ಅವ್ರು ಕಂಡ್ರೆ ಆಗಲ್ಲ, ಸೂರಜ್ ಕಂಡ್ರೆ ಆಗ್ತಿದೆ because ಅವನು ಸ್ವಲ್ಪ ಅವ್ರ ಒಂದು ಕಡೆನೇ ಸ್ವಲ್ಪ ವಾಲ್ತಿದ್ದಾನೆ, ಸೊ ಅದಕ್ಕೋಸ್ಕರ ಆಗ್ತಿದೆ. ಓಕೆ, ಆಮೇಲೆ ಇಲ್ಲಿ ರಘು ಆದ್ರೂ ಆಗಿರ್ಬೋದು ರಿಷಾ ಆದ್ರೂ ಆಗಿರ್ಬೋದು ಅವ್ರ ವಿರುದ್ಧ ನಿಂತ್ಕೊಂಡಿರುವಂಥದ್ದು ಅಥವಾ ಕ್ಯಾಪ್ಟನ್ ಆಗ್ಲಿಕ್ಕೆ ಏನು ಆಯ್ಕೆ ಮಾಡ್ಕೊಂಡ್ರಲ್ಲ, ಸೊ ಅಲ್ಲಿಂದ ಇವರಿಗೆ ಬೆಂಕಿ ಹತ್ಕೊಂಡಿದೆ. ಅದರಲ್ಲೂ ಮುಖ್ಯವಾಗಿ ರು- ರಘು ಅಂತಂದ್ರೆ ಅಶ್ವಿನಿಗೆ ಸ್ಟಾರ್ಟಿಂಗ್ ಡೇ ಇಂದಾನೆ ಫು- ಅದು ಪ್ರಾಬ್ಲಮ್ ಆಗಿರುವಂಥದ್ದು. ಅದಾದ್ಮೇಲೆ ಇಲ್ಲಿ ಆ, ರಿಷಾ ಬಂದಾದ್ಮೇಲೆ ಅವರು ಫುಲ್ ಎದುರುಗಡೆ ಎಲ್ಲ ಮಾತಾಡ್ತಾರಲ್ಲ, ಸೊ ಅದಕ್ಕೆ ಅವರು ಆಗ್ತಾ ಇಲ್ಲ ಇವ್ರಿಗೆ. ಜೊತೆಗೆ ಇಲ್ಲಿ ರೀಸನ್ ಕೊಟ್ಟಿರುವಂಥದ್ದು ಹಂಗೆ ಇದೆ. ಸೊ ರಿಷಾ ಅಂತಂದ್ರೆ ನನಗೇನು ಅಷ್ಟು ಪಾಸಿಟಿವ್ ಇಲ್ಲ ಅಂತ ಹೇಳ್ತಿರುವಂಥದ್ದು ಅಶ್ವಿನಿ. ಆ್ಯಂಡ್ ಜಾನ್ವಿ ಹೇಳುವಂಥದ್ದು ಚಂದ್ರಪ್ರಭಾ ಆ್ಯಂಡ್ ಗಿಲ್ಲಿ ಜೊತೆಗೆ ಏನು ಮಾಡ್ತಿದ್ದಾರೆ ಅವರು, ಸೊ ಅಲ್ಲಿ ಏನು ಜಾಸ್ತಿ ಸ್ವಲ್ಪ ಕ್ಲೋಸ್ ಆಗಿ ಫ್ಲರ್ಟಿಂಗ್ ಅದು ಇದು ಮಾಡ್ತಿದ್ದಾರೆ, ಅದು ಮುಜುಗರ ಆಗ್ತಿದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅವ್ರಿಗೆ ಅದು ಫನ್ ಅಂತ ಅನಿಸ್ಬೋದು, ಬಟ್ ನಮಗೆ ಆ, ಅದು ಮುಜುಗರ ಆಗ್ತಿದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಅದಾದ್ಮೇಲೆ ಫುಲ್ ಕಿತ್ತಾಟ ನಡೀತಾ ಇದೆ. ಸೊ ರಿಷಾ, ಸೊ ನೀವು ಮಾಡೋದಾಗ ಆಟ ಚೆನ್ನಾಗಿತ್ತಾ ಹಾಗೆ ಹೀಗೆ ಅಂತ ಮಾಡ್ತಾರೆ, ಆಮೇಲೆ ನಾ ವರ್ತನೆ ಮಾಡೋ ರೀತಿ ಇರುತ್ತೆ ಅನ್ನೋ ರೀತಿಯಲ್ಲಿ ಜಾನ್ವಿ ಹೇಳುವಂಥದ್ದು. ಆ್ಯಂಡ್ ರಿಷಾ ಹೇಳುವಂಥದ್ದು, ಸೊ ನಿಮಗೂ ಅಸಹ್ಯ ಥೂ ಅಂತ ಅನ್ಸುತ್ತೆ, ಅಂದರೆ ಮೀನ್ಸ್ ನೀವು ಮಾಡೋದು ಕೂಡ ನಮಗೂ ಕೂಡ ಅಸಹ್ಯ ಅನ್ನೋ ರೀತಿ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಜಾನ್ವಿ ಹೇಳುವಂಥದ್ದು ಥೂ ಎಲ್ಲ ಹೇಳ್ಬೇಡಿ ಹಾಗೆ ಹೀಗೆ, ತುಂಬಾ ಒಂದು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ ಕಿತ್ತಾಟ. ಎಪಿಸೋಡ್ ಮುಗಿಲಿ ಏನು ಅಂತ ತೋರಿಸ್ತೀನಿ, ಏನು ತಾಕತ್ತಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ರಿಷಾ ಹೇಳ್ತಿರುವಂಥದ್ದು. ಓಕೆ, ಸೊ ನಿಮ್ಗೆ ವಿಷಯ ಬಗ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಸೊ ಅಲ್ಲಿ ಜಾನ್ವಿ ಹೇಳ್ತಿರುವಂಥ ವಿಷಯ ಏನು ಅಂತಂದ್ರೆ ಚಂದ್ರಪ್ರಭಾ ಆ್ಯಂಡ್ ಗಿಲ್ಲಿ, ಸೊ ಅಲ್ಲಿ ರಿಷಾ ಅವರ ಒಂದು ಜೊತೆ ಯಾವ ರೀತಿ ನಡ್ಕೊಂಡಿದ್ದಾರೆ ಸ್ಟಾರ್ಟಿಂಗ್ ಬಂದಿನ ಅಥವಾ ಅದರ ನೆಕ್ಸ್ಟ್ ಡೇ ನೋಡ್ತಾ ಇದ್ರೆ ನೀವು, ಸೊ ಹೆಗಲ ಮೇಲೆ ಕೈ ಹಾಕೊಳ್ಳುವಂಥದ್ದು ಇಬ್ರು ಕೂಡ, ಅಥವಾ ತೊಡೆ ಮೇಲೆ ಮಲಗುವಂಥದ್ದು, ಸೊ ಇದೆಲ್ಲ ಅಲ್ಲಿ ಅಸಹ್ಯ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಜಾನ್ವಿ ಹೇಳ್ತಿರುವಂಥದ್ದು. ಬಟ್ ಈ ಕಡೆಗಿಂದ ಯಾರು ನಮ್ಮ ರಿಷಾ ಹೇಳ್ತಿರುವಂಥದ್ದು, ಸೊ ನೀವು ಮಾಡೋದು ಕೂಡ ನಮಗೆ ಅಸಹ್ಯ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಯಾವುದು ಅಂತಂದ್ರೆ, ಸೊ ಇದೇ ಒಂದು ಜಾನ್ವಿ ಅವರು ಚಂದ್ರಪ್ರಭಾ ಜೊತೆಗೆ ಒಂದು ಡ್ಯಾನ್ಸ್ ಮಾಡ್ತಾರೆ. ಸೊ ಅಲ್ಲಿ ಚಂದ್ರಪ್ರಭಾ ಎಲ್ಲ ಅವ್ರನ್ನ ಎತ್ಕೊಂಡು ಅದು ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಅದನ್ನ ಪರ್ಫಾರ್ಮೆನ್ಸು ಅಂತ ಮೇ ಬಿ ಜಾನ್ವಿ ಅನ್ಕೊಂಡಿರ್ಬೋದು. ಸೊ ಇದನ್ನ ಕಂಟೆಂಟ್ ರೀತಿ ಏನು ಅನ್ಕೊಂಡಿದ್ದಾರೆ ಗೊತ್ತಿಲ್ಲ, ಬಟ್ ಒಬ್ರ ಕಡೆಯಿಂದ ಒಬ್ರಿಗೆ ಆಪಾದನೆ ಅಂತೂ ಮಾಡ್ತಿದ್ದಾರೆ ಎರಡು ಅಸಹ್ಯ ಅನ್ನೋ ರೀತಿಯಲ್ಲಿ. ಸೊ ನಮ್ಮನ್ನ ಕೇಳೋಕೋದ್ರೆ ಏನಂತಂದ್ರೆ ಖಂಡಿತವಾಗ್ಲೂ ನನ್ನ ಪ್ರಕಾರ ಸೊ ಸಾಮಾನ್ಯ ನಾವು ಜನರಾಗಿ ಏನ್ ಅನ್ಕೊಂತೀವಿ ಅಂದ್ರೆ ಎರಡೂ ಕೂಡ ಅಸಹ್ಯ ಅನ್ನೋ ರೀತಿ ಅನ್ಸುತ್ತೆ. ಈ ಸಿನಿಮಾದಲ್ಲಿ ಶೂಟಿಂಗ್ ಮಾಡೋದು ಬೇರೆ, ಆಕ್ಟಿಂಗ್ ಬೇರೆ, ಬಟ್ ಒಂದು ರಿಯಾಲಿಟಿ ಶೋ ಅಂತಂದಾಗ ಖಂಡಿತವಾಗ್ಲೂ ಇದೆಲ್ಲ ಅಸಹ್ಯನೇ. ಸುಮಾರು ರಿಯಾಲಿಟಿ ಶೋಗಳಲ್ಲಿ ಈ ತರದ ಅಸಹ್ಯಗಳು ನಡೀತಾನೆ ಇರುತ್ತೆ. ಹಾಗಂದ ಮಾತ್ರಕ್ಕೆ ಅವ್ರ ತಪ್ಪು ಅವ್ರು ಸರಿ ಅಂತ ನಾವು ಹೇಳಲಿಕ್ಕೆ ಹೋಗಲ್ಲ, because ನಮ್ಮ ದೃಷ್ಟಿಕೋನದಿಂದ ಅದು ಮಾಡಬಾರ್ದಾಗಿತ್ತು ಅಂತಾನೆ ಅನ್ಸುತ್ತೆ.
ಬಟ್ ಇಲ್ಲಿ ಜಾನ್ವಿ ಹೇಳುವಂಥದ್ದು ಅಟ್ಲೀಸ್ಟ್ ಮುಂಚೆ ಆದರೂ ಹೇಳ್ಬೋದಾಗಿತ್ತು, ಅಟ್ಲೀಸ್ಟ್ ಇವಳು ಸರಿ ಇದ್ದಿದ್ರೆ, ಅಂದರೆ ಇವ್ರು ಕರೆಕ್ಟ್ ಆಗಿದ್ದಿದ್ರೆ ಸೊ ಇವರು ಹೇಳ್ಬೋದಾಗಿತ್ತು. ಸೊ ಇವ್ರಿಗೆ ಅರ್ಹತೆ ಇಲ್ಲ ಅಂತ ನನಗನ್ಸುತ್ತೆ. ನನಗಲ್ಲ, ಸುಮಾರು ಜನಕ್ಕೆ ಹೇಳುವಂಥದ್ದು ಅದನ್ನೇ. ಜಾನ್ವಿ ಹೇಳಿರೋದು ಸರಿ ಇರ್ಬೋದು, ಬಟ್ ಇವಳು ಹೇಳ್ಬಾರ್ದಾಗಿತ್ತು, ಬೇರೆ ಕರೆಕ್ಟ್ ಆಗಿರೋರು ಹೇಳ್ಬೇಕಾಗಿತ್ತು ಅಂತ. Because ಇವರು ಒಂದು ರಿಯಾಲಿಟಿ ಶೋಗಳು ಮಾಡಿದ್ದಾರೆ, ಅಥವಾ ಇವರು ಇದೇ ಶೋನಲ್ಲೇ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ ಎತ್ಕೊಂಡೆಲ್ಲನೂ, ಅವಾಗ ಸರಿ ಇತ್ತಾ ಅನ್ನುವಂಥದ್ದು. ಒಬ್ಬರ ಮೇಲೆ ಆಪಾದನೆ ಮಾಡಬೇಕು ಅಂದರೆ ಈ ರೀತಿಯಲ್ಲಿ ಆಪಾದನೆ ಮಾಡುವಂಥದ್ದು ಸರಿ ಅಲ್ಲ ಹೇಳ್ತಿದ್ದಾರೆ. ನನ್ನ ಕೇಳಕ್ ಹೋದ್ರೆ ರಿಷಾ ಮಾಡಿದ್ದು ಕೂಡ ತಪ್ಪೇ ಇದೆ. ಓಕೆ, ಒಂದು ಲೆವೆಲ್ವರೆಗೂ ಕೂಡ ಲಿಮಿಟಲ್ಲಿ ಇರಬೇಕು ಆ ಒಂದು ಫ್ಲರ್ಟಿಂಗ್ ಆದ್ರೂ. ಆಮೇಲೆ ಚಂದ್ರಪ್ರಭಾ ಆದ್ರೂ ಆಗಿರ್ಬೋದು, ಗಿಲ್ಲಿ ಆದ್ರೂ ಆಗಿರ್ಬೋದು, ಅವ್ರಿಗೂ ಕೂಡ ಅಷ್ಟೇ ಒಂದು ವಾರ್ನಿಂಗ್ ಅಂತಾನೆ ಅನ್ಕೊಬೇಕು. ಎಲ್ಲಿವರೆಗೂ ಇರಬೇಕು ಅಲ್ಲಿವರೆಗೂ ಇರಬೇಕು. ಆ ಚಂದ್ರಪ್ರಭಾಗೆ ಮದುವೆ ಆಗಿ ಮೂರು ಕತೆ ವಯಸ್ಸಾಗಿದೆ, ಇನ್ನೂ ಕಾಮನ್ ಸೆನ್ಸ್ ಇಲ್ಲ. ಹೋಗ್ಬಿಟ್ಟು ಆ ಹುಡುಗಿ ಮೇಲೆ ತೊಡೆ ಮೇಲೆ ಮಲ್ಕೋತಾನೆ, ನಾಚಿಕೆ ಆಗೋದಿಲ್ವಾ? ಫ್ಯಾಮ್ಲಿ ನೋಡ್ತಾ ಇರುತ್ತೆ, ಎಲ್ಲ ಅವ್ರು ಫ್ಯಾಮ್ಲಿ ಕಡೆಯವ್ರು ನೋಡ್ತಿರ್ತಾರೆ ಅನ್ನೋದು ಕಾಮನ್ ಸೆನ್ಸ್ ಬೇಡವಾ? ಓಕೆ, ಆ ಹುಡುಗಿ ಮಾಡ್ರನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ಆದರೂ ಕೂಡ ಒಂದು ಲಿಮಿಟ್ ಅಂತ ಇರುತ್ತೆ. ಸೊ ರಿಯಾಲಿಟಿ ಶೋ ಇದು. ಸೊ ಏನು ಮಾಡಕ್ಕೆ ಹೊರಟಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಬಟ್ ಈ ಕಡೆ ಹೇಳುವಂಥದ್ದು ಜಾನ್ವಿ ಹೇಳಿರುವಂಥದ್ದು ಸರಿ ಇಲ್ಲ, because ಅವಳು ಕೂಡ ಅದನ್ನೇ ಮಾಡಿದ್ದಾಳೆ. ಸೊ ಅದಕ್ಕೋಸ್ಕರ ಹೇಳಿರೋದು ಸರಿ ಇರ್ಬೋದು, ಹೇಳಿರೋ ವ್ಯಕ್ತಿ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೇ ವಿಷಯನ ಬೇರೆ ಯಾರಾದರೂ ಹೇಳಿದಿದ್ರೆ ನೆಟ್ಟಿಗಿರೋರು, ಸೊ ಅದು ಅದಕ್ಕೊಂದು ಅರ್ಥ ಬರೋದು ಅನ್ನೋ ರೀತಿಯಲ್ಲಿ ಸುಮಾರು ಜನ ಮಾತಾಡ್ತಿದ್ರು. ಬಟ್ ಓಕೆ, ನನಗೂ ಹಂಗೆ ಅನ್ಸುತ್ತೆ. ಬಟ್ ಯಾರು ಹೇಳಿದ್ರೆ ಅನ್ನೋದು ಮುಖ್ಯ ಅಲ್ಲ. ಬಟ್ ಇಬ್ಬರು ಕೂಡ ಅಷ್ಟೇ ಲಿಮಿಟಲ್ಲಿ ಇರಬೇಕಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ಬಟ್ ಇದ್ರಾದ್ಮೇಲೆ ನನಗೇನು ಜಾಸ್ತಿ ಹೇಳೋಕ್ಕಿಲ್ಲ. ಆಮೇಲೆ ರಿಷಾಗೆ ಖಂಡಿತವಾಗ್ಲೂ ಟಾರ್ಗೆಟ್ ಮಾಡ್ತಿದ್ದಾರೆ, ಅದ್ರಲ್ಲಿ ಎರಡನೇ ಮಾತೆಲ್ಲ. ಅಶ್ವಿನಿ ಅವರಾಗಿರ್ಬೋದು, ಕೆಲವರೆಲ್ಲ ರಿಷಾಗೆ ಏನು ಮಾಡಿದ್ರು ಕೂಡ ತಪ್ಪು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಈ ವಿಷಯನ ನನ್ನ ಪ್ರಕಾರ ಬೇರೆ ಟೈಮಲ್ಲೂ ಕೂಡ ಹೇಳ್ಬೋದಾಗಿತ್ತು. ಸೊ ಫ್ರೆಂಡ್ಲಿ ಆಗಿದ್ದಾಗ ಸೊ ಹೋಗ್ಬಿಟ್ಟು ರಿಷಾ ಯಾಕೋ ಸ್ವಲ್ಪ ಓವರ್ ಅಂತ ಅನಿಸ್ತಾ ಇದೆ, ಸ್ವಲ್ಪ ಕಂಟ್ರೋಲ್ ಮಾಡ್ಕೋ, ಮುಜುಗರ ಆಗ್ತಾದೆ, ರಿಯಾಲಿಟಿ ಶೋ ಇದು, ಸುಮಾರು ಜನ ನೋಡ್ತಾ ಇರ್ತಾರೆ, ಕೋಟ್ಯಾಂತರ ಜನ ನೋಡ್ತಿರ್ತಾರೆ, ಸೊ ಸ್ವಲ್ಪ ಎಲ್ಲೋ ಜಾಸ್ತಿ ಹೋಗ್ತಿದೆ ಅನ್ನೋ ರೀತಿಯಲ್ಲಿ ಹೇಳಬೇಕಾಗಿತ್ತು. ಓಕೆ, ಆ ಒಂದು ವಿಷಯ ಎರಡು ಮೂರು ಸರಿ ಆಗಿದೆ. ಚಂದ್ರಪ್ರಭಾ ಹೋಗಿ ಅವ್ರ ತೊಡೆ ಮೇಲೆ ಮಲ್ಕೊಳ್ಳೋದು ಒಂದು ಸರಿ ಆಗಿಲ್ಲ, ಅದು ಎರಡು ಮೂರು ಸರಿ ಆಗಿದೆ. ಕೆಲವು ಟೈಮಲ್ಲಿ ಗಿಲ್ಲಿ ಉರ್ಸ್ಬೇಕು ಅನ್ನೋ ರೀತಿಯಲ್ಲೇ ಮಾಡಿದ್ದಾರೆ. ಸೊ ಅದು ಎಲ್ಲೋ ತಪ್ಪು ಅಂತ ನನಗನ್ಸುತ್ತೆ. ಸೊ ಈ ಒಂದು ಪ್ರೋಮೋದಲ್ಲಿ ಇಷ್ಟೊಂದಿತ್ತು. ಅಂಡ್ ಇನ್ನೊಂದು ಪ್ರೋಮೋ ಬಗ್ಗೆ ಮಾತಾಡಿದ್ರೆ, ಸೊ ಇಲ್ಲಿ ಸುದಿ ಸರ್ ಅಂದ್ರೆ ನಮ್ಮ ಸುದಿ ಅವರು ಸೆಡೆ ಅಂದಿರೋ ಪದದ ಬಗ್ಗೆ ಚರ್ಚೆ ನಡೀತಾ ಇದೆ ಇಲ್ಲಿ ಕಿಚ್ಚನ ಪಂಚಾಯತಿನಲ್ಲಿ. ಸುದೀಪ್ ಸರ್ ಹೇಳುವಂಥದ್ದು, ಮಿಸ್ಟರ್ ಸುದಿ ಸರ್ ಸೆಡೆ ಅಂದ್ರೆ ಏನು ಅಂತ ಕೇಳ್ತಾರೆ. ಸೊ ಅಲ್ಲಿ ಹೇಳುವಂಥದ್ದು, ಸುದಿ ಹೇಳುವಂಥದ್ದು ಅದು ಚೈಲ್ಡ್ ಅಂತ ಹೇಳ್ತಾರೆ ಅಣ್ಣ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಮಾತ್ರಕ್ಕೆ ನನಗೆ ನೀವು ಒಂಥರ ಚಿಕ್ಕ ಮಗು ತರ ಕಾಣ್ತಿದ್ರ, ಸೊ ನಾನು ನಿಮಗೆ ಸೆಡೆ ಅಂತ ಹೇಳ್ಬೋದು ಅಂತ ಕರೀತಾರೆ, ಕೇಳ್ತಾರೆ. ಸುದಿ ಹೇಳುವಂಥದ್ದು ಕೋಪದಲ್ಲಿ ಬಂತಣ್ಣ, ಅದು ಮಾತಿಗೆ ಬರದಲ್ಲಿ ಹೆಂಗೆ ಬಂತು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಮಾತಿನ ಬರದಲ್ಲಿ ಬಂದಿದ್ದಲ್ಲ ಅದು, ನಿಮ್ಮ ದೃಷ್ಟಿಕೋನ ಹಾಗಿದೆ ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಹೇಳುವಂಥದ್ದು. ಏನ್ ಗೊತ್ತಾ, ಇವ್ರಿಗೆ ಒಂದು ಮೂರು ಜನ ಇದಾರಲ್ಲ, ಇವರು ಏನ್ ಮಾಡಿದ್ರು ಸರಿ, ಯಾರಿಗೆ ಏನ್ ಬೇಕಾದ್ರೂ ಹೇಳ್ಬೋದು. ಸೊ ಅದು ಸುದಿಗಂತೂ ಅಲ್ಲಿ ಬೇರೆ ಯಾರು ಬೇ ಮೇಲ್ ಬೇಕಾದ್ರೂ ಹೇಳ್ತಾನೆ, ಅಶ್ವಿನಿ, ಜಾನ್ವಿ. ಸೊ ಇವ್ರು ಕೆಲವ್ರ ಮೇಲೆ ಹೋಗಲ್ಲ ಅವ್ನು, ಯಾಕಂದ್ರೆ ಗುಮ್ತಾರಲ್ಲ ಹಾಕೊಂಡು. ಸೊ ಅವ್ರ ಜೊತೆ ಮಾತಾಡಕ್ ಆಗದೆ ಇರುವಂಥದ್ದನ್ನ ಬೇರೆಯವ್ರ ಮೇಲೆ ಪ್ರಯೋಗ ಮಾಡ್ತಾನೆ. ಆಮೇಲೆ ಅದು ಕ್ಷಮೆ ಕೇಳೋದನ್ನ ಹೆಂಗ್ ಕೇಳ್ದಾಗ ಗೊತ್ತಾ, ನಿನ್ನೆ ಆ ಬಾತ್ರೂಮಲ್ಲಿ ಏನೋ ವ್ಯಂಗ್ಯ ಮಾಡೋ ರೀತಿಯಲ್ಲಿ ಕೇಳಿರುವಂಥದ್ದು, ಅದು ಕೇಳಬೇಕು ಅಂತಾನು ಕೇಳಿಲ್ಲ. ನಾಚಿಕೆ ಆಗ್ಬೇಕಿಂತ ಮಾತೆಲ್ಲ ಆಡ್ಲಿಕ್ಕೆ. ದೊಡ್ಡದಾಗಿ ಏನೋ ತುಂಬ್ತಾರೆ ಹಾಗೆ ಹೀಗೆ ಅನ್ಕೊಂಡು. ಆ ಅಮ್ಮ ನಿನ್ ಕಡೆಯಿಂದ ಏ ಅಂತ ಅನ್ಸ್ಕೊಳ್ಳಿಲ್ಲ, ಆ ಯಮ್ಮ ಅಂತ ಅನ್ಸ್ಕೊಳ್ಳಿಲ್ಲ ನಿನ್ನ ಯೋಗ್ಯತೆಗೆ, ಅವ್ರಿಗೆ ಹೋಗ್ಬಿಟ್ಟು ಸೆಡೆ ಅಂತೀಯ ಬೇರೆಯವ್ರಿಗೆ ನೀನು.
ಇನ್ನೂ ಹಾಕೊಂಡು ಸರಿಯಾಗಿ ಉಗಿಬೇಕು ಉಗಿಬೇಕಾಗಿತ್ತು. ಅದರಲ್ಲಿ ಡೌಗಳು ಬೇರೆ. ಅದಕ್ಕೆ ಸೈ ಸೆಡೆ ಅಂತಂದ್ರೆ ಚೈಲ್ಡು, ಚಿಕ್ಕವಳು ಅನ್ನೋ ರೀತಿ ಕನ್ನಡ ನಿಘಂಟಲ್ಲಿ ಹೋಗಿ ಚೆಕ್ ಮಾಡಿ, ಅದು ಚೈಲ್ಡು ಅಂದ್ರೆ ಚಿಕ್ಕವಳು ಅಂತೆ. ಇನ್ಯಾವುದೋ ಕಚಡ ನಿಘಂಟು ಇರ್ಬೇಕು, ಒಂದು ಕಾಮನ್ ಸೆನ್ಸ್ ಇಲ್ವಾ? ಅಂಡ್ ಇದಾದ್ಮೇಲೆ ಅಶ್ವಿನಿ ಅವರು ಕೇಳ್ತಾರೆ ಸುದೀಪ್ ಸರ್, ಅಶ್ವಿನಿ ಅವರೇ ಹೆಣ್ಣಿನ ಮೇಲೆ ಮಾತಾಡೋದು ತಪ್ಪು ಅಂತೀರಾ, ಏಕವಚನದಲ್ಲಿ ಮಾತಾಡೋದು ತಪ್ಪು ಅಂತೀರಾ, ಆದ್ರೆ ಈ ವರ್ಡ್ ಆಡೋ ಟೈಮಲ್ಲಿ ನೀವು ಸೈಲೆಂಟ್ ಆಗಿರ್ತೀರಾ ಅನ್ನೋ ರೀತಿಯಲ್ಲಿ ಮಾತಾಡಿದಾಗ, ಸೊ ನಿಮ್ಗೆ ಹೇಳಿದ್ರೆ ಏನ್ ಮಾಡ್ತೀರಾ ನೀವು? ಅಂದ್ರೆ ಈ ಸೆಡೆ ಅನ್ನೋ ಪದ ನಿಮಗೆ ಹೇಳಿದಿದ್ರೆ ಏನ್ ಮಾಡ್ತಿದ್ರಿ ಅನ್ನುವಂಥ ಪ್ರಶ್ನೆ ಬರುತ್ತೆ. ಅಥವಾ ಯಾಕೆ ನೀವು ತಡಿಲಿಲ್ಲ ಅನ್ನುವಂಥದ್ದು. ಆಮೇಲೆ ಇಂಥ ಟೈಮಲ್ಲಿ ನೀವು ಚಿಕ್ಕವ್ರ ಮಕ್ಕಳ ಥರ ಅಥವಾ ಚಿಕ್ಕವ್ರು ಆಗ್ಬೇಡಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂದ್ರೆ ಈ ಕಿತ್ತಾಟಗಳೆಲ್ಲ ನಡೀತಿದೆಯಲ್ಲ, ಸೊ ಒಂದ್ ರೀತಿನಲ್ಲಿ ಅವ್ರು ಬೇಕಾದವ್ರಿಗೆ ಮಾಡಿದ್ರೆ ಅದು ತಪ್ಪು, ಬೇರೆಯವ್ರಿಗೆ ಮಾಡಿದ್ರೆ ಅವ್ರಿಗೆ ಆಗದವ್ರಿಗೆ ಮಾಡಿದ್ರೆ ಸರಿ. ಇದೇ ಆಗ್ತಿರುವಂಥದ್ದು ಇಲ್ಲಿ. ಈ ಅಶ್ವಿನಿ ಬೇರೆಯವರು ಅವ್ರಿಗೆ ಏನಾದ್ರು ಎ ಅಂದ್ರೆ ಸಾಕು, ಎಮ್ ಅಂದ್ರೆ ಸಾಕು, ಫುಲ್ ಉರ್ಕೊಂಡ್ಬಿಡ್ತಾಳೆ. ಇವಳು ಮಾತ್ರ ಬೇರೆಯವ್ರಿಗೆ ಥೂ ಅಂತ ಹೇಳ್ಬೋದು, ಸೆಡೆ ಅಂತ ಹೇಳ್ಬೋದು, ಇವ್ರ ಕಡೆಯವರು ಏನ್ ಬೇಕಾದ್ರೂ ಹೇಳ್ಬೋದು, ಚೈಲ್ಡ್ ಅನ್ಬೋದು, ಗಾಂಚಲಿ ಅನ್ಬೋದು, ಎಲ್ಲ ಅನ್ಬೋದು, ಕಾರ್ಟೂನು ಆ ಪ್ರತಿಯೊಂದು ಹೇಳ್ಬೋದು, ಅದು ಏನು ತಪ್ಪಿಲ್ಲ. She is S category ಅನ್ಬೋದು. ಏನ್ ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ಇನ್ನೂ ಸರಿ ಸರಿಯಾಗಿ ಹಾಕೊಂಡು ಉಗಿಬೇಕಿತ್ತು ಅನ್ನೋದು ನನ್ನ ಅನಿಸಿಕೆ ಸುದೀಪ್ ಸರ್. ಅವಳು ಅದ್ರ ಮುಖ್ಯವಾಗಿ ಕೆಲವ್ರನ್ನ ಇಲ್ಲಿ ಟಾಪಲ್ಲಿ ಇದಾರಲ್ಲ, ಜಾನ್ವಿ ಆದ್ರೂ ಆಗಿರ್ಬೋದು, ಈ ಅಶ್ವಿನಿ ಅವ್ರಿಗೆ ಸರಿ ಸರಿಯಾಗಿ ಹಾಕಿ ಉಗಿಬೇಕು. ಯಾಕೆ ಇವ್ರು ಅಷ್ಟೊಂದು ಸಾಫ್ಟ್ ಆಗಿ ಹೇಳ್ತಾರೋ ಗೊತ್ತಿಲ್ಲ. ಏನವ್ರು ಇಲ್ಲಾಂದ್ರೆ ಬಿಗ್ ಬಾಸ್ ನಡೆಯಲ್ವಾ? ಎತ್ತ ಆಚೆ ಬಿಸಾಕಿ. ಈ ಪ್ರೋಮೋದಲ್ಲಿ ಓನ್ಲಿ ಈ ಸೆಡೆ ಪದದ ಬಗ್ಗೆನೇ ಮಾತಾಡಿದರೆ, ಇನ್ನೂ ಸುಮಾರು ವಿಷಯಗಳಿದಾವೆ, ಅದನ್ನ ಟಚ್ ಮಾಡಿದಾರೋ ಮಾಡಿಲ್ವೋ ಗೊತ್ತಿಲ್ಲ. ಟಚ್ ಮಾಡಲೇಬೇಕು. ಮಾಡಿಲ್ಲ ಅಂತಂದ್ರೆ ಪಂಚಾಯತಿ ಮೇಲೆ ಕ್ವಶನ್ ಮಾರ್ಕ್ ಬರಕ್ ಸ್ಟಾರ್ಟ್ ಆಗುತ್ತೆ. Because ಬೇರೆಯವ್ರ ಬಗ್ಗೆ ಬೇರೆ ಸೀಸನ್ಗಳಲ್ಲಿ ಚಿಕ್ಕ ಚಿಕ್ಕವ್ರ ಮೇಲೆ ಯಾವ ರೀ ಯಾವ್ಯಾವ ರೀತಿಯಲ್ಲಿ ಮಾತಾಡಿದಾರೆ ಅನ್ನೋದು ನಾನು ನೋಡಿದ್ದೀನಿ. ಇವ್ರು ಏನೋ ದೊಡ್ಡ ದೊಡ್ಡ ಕಿಲಾಡಿಗಳಿಗಂತೂ ಟಿ ಆರ್ ಪಿ ಬರುತ್ತಲ್ಲ ಅವ್ರಿಗೆ, ಅಂಥವ್ರಿಗೆ ಮಾತಾಡಲ್ಲ ಇವರು. ಅವ್ರು ಎಷ್ಟಾದ್ರೂ ಕಾಂಟ್ರವರ್ಸಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಸ ಒಂದು ಏನಂತಾರೆ ಲೆವೆಲಲ್ಲಿ ಇಟ್ಕೊಬೇಕು. ಎಲ್ರಿಗೂ ಕೂಡ ಒಂದೇ ಲೆವೆಲಲ್ಲಿ ಮಾತು ಮಾತಾಡಬೇಕು. ಒಬ್ರಿಗೆ ಒಂದು ನ್ಯಾಯ, ಇನ್ನೊಬ್ರಿಗೆ ಒಂದು ನ್ಯಾಯ ಅಲ್ಲ, ಪಾರ್ಶಾಲಿಟಿ ಮಾಡುವಂಥದ್ದಲ್ಲ. ಓಕೆ, ಸೊ ನನಗೆ ಅನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ಈ ಸೆಡೆ ಅಂದಿದಂತೂ ಸರಿಯಾಗಿ ಕೊಟ್ಟಿದ್ದಾರೆ ಕಾಕ್ರೋಚ್ ಸುಧಿಗೆ. ಅದೇ ರೀತಿಯಲ್ಲಿ ಅಶ್ವಿನಿ ಜಾನ್ವಿ ಮಾಡಿರುವಂಥ ತಪ್ಪುಗಳಿಗೂ ಕೂಡ ಅದೇ ರೀತಿಯಲ್ಲಿ ಅಷ್ಟೇ ನೇರವಾಗಿ ಖಾರವಾಗಿ ಕ್ಲಾಸ್ ತಗೊಬೇಕು ಅನ್ನುವಂಥದ್ದು ನಮ್ಮ ಅನಿಸಿಕೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.